ನಮಸ್ಕಾರ. Kuldeep Yadav ಮತ್ತು Prasidh Krishna ರ ಬೌಲಿಂಗ್ ಬಿಗಿದಾಳಿಗೆ ಆಫ್ರಿಕನ್ ಪಡೆ ಆಲ್ಔಟ್. ಇಪ್ಪತ್ತೆಂಟನೇ ಹಾಗೂ ಮೂವತ್ತೆಂಟನೇ ಓವರ್ನಲ್ಲಿ ನಡೆಯಿತು ದೊಡ್ಡ ಚಮತ್ಕಾರ. ವಿಶ್ವ ದಾಖಲೆ ನಿರ್ಮಿಸಿತು ಟೀಮ್ ಇಂಡಿಯಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ನಡುವಿನ ಮೂರು ಪಂದ್ಯಗಳ ಏಕದಿನ ಸರಣಿಯ ಮೊದಲ ಎರಡು ಪಂದ್ಯಗಳಲ್ಲಿ ಉಭಯ ತಂಡಗಳಿಂದ ರನ್ಗಳ ಮಳೆಯೇ ಹರಿದಿತ್ತು. ಹೀಗಾಗಿ ಮೂರನೇ ಪಂದ್ಯದಲ್ಲಿಯೂ ಅದನ್ನೇ ನಿರೀಕ್ಷಿಸಲಾಗಿತ್ತು. ಆದರೆ ಮೂರನೇ ಪಂದ್ಯದಲ್ಲಿ ಲಯ ಕಂಡುಕೊಂಡ ಟೀಂ ಇಂಡಿಯಾದ ವೇಗಿಗಳು ಆಫ್ರಿಕಾ ತಂಡವನ್ನ ಇದೀಗ ಮುನ್ನೂರು ರನ್ಗಳ ಒಳಗೆ ಕಟ್ಟಿ ಹಾಕುವಲ್ಲಿ ಯಶಸ್ವಿಯಾಗಿದೆ. ಸ್ನೇಹಿತರೆ, ವಿಶಾಖಪಟ್ಟಣಂನಲ್ಲಿ ನಡೆದ ಮೂರನೇ ಏಕದಿನ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ದಕ್ಷಿಣ ಆಫ್ರಿಕಾ ತಂಡ ಇದೀಗ ಇನ್ನೂರ ಎಪ್ಪತ್ತೊಂದು ರನ್ ಕಲೆ ಹಾಕಿ ಆಲ್ಔಟ್ ಆಗುವ ಮೂಲಕ ಭಾರತ ತಂಡಕ್ಕೆ ಸರಣಿ ಗೆಲ್ಲಲು ಅಲ್ಪ ರನ್ಗಳ ಗುರಿಯನ್ನ ನೀಡಿದೆ ಅಂತ ಹೇಳಬಹುದು. ಇತ್ತ ತಂಡದ ಪರ Kuldeep Yadav ಹಾಗೂ Prasidh Krishna ನಾಲ್ಕು ವಿಕೆಟ್ ಉರುಳಿಸುವ ಮೂಲಕ ಆಫ್ರಿಕಾ ತಂಡಕ್ಕೆ ಕಂಟಕವಾಗಿದ್ದಾರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಹಲವು ಸಮಯದ ಬಳಿಕ ಟಾಸ್ ಗೆದ್ದ ಟೀಂ ಇಂಡಿಯಾ ನಾಯಕ ರಾಹುಲ್ ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಂಡರು. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ಆಫ್ರಿಕಾ ತಂಡ ಕಳಪೆ ಆರಂಭ ಪಡೆದುಕೊಂಡಿತು. ರಯಾನ್ ರಿಕಲ್ಟನ್ ಯಾವುದೇ ರನ್ ಬಾರಿಸಲಾಗದೆ Arshadeep Singh ರವರಿಗೆ ವಿಕೆಟ್ ಒಪ್ಪಿಸಿದರು. ಆದರೆ ಅದಾದ ಬಳಿಕ ಜೊತೆಯಾದ ಕ್ವಿಂಟನ್ ಡಿಕಾಕ್ ಹಾಗೂ Temba Bavuma ಆಫ್ರಿಕಾ ತಂಡಕ್ಕೆ ಆಸರೆಯಾಗಿ ನಿಂತರು. ಇವರಿಬ್ಬರ ನಡುವೆ ಎರಡನೇ ವಿಕೆಟ್ಗೆ ನೂರು ರನ್ಗಳ ಜೊತೆಯಾಟ ಕಂಡುಬರುತ್ತದೆ. ಈ ಜೊತೆಯಾಟವನ್ನು ಬ್ರೇಕ್ ಮಾಡುವಲ್ಲಿ ರವೀಂದ್ರ ಜಡೇಜಾ ಯಶಸ್ವಿಯಾದರು. ನಾಯಕ Temba Bavuma ನಲವತ್ತೆಂಟು ರನ್ ಬಾರಿಸಿ ಕೊಹ್ಲಿಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಸೇರಿಕೊಂಡರು. ಸ್ನೇಹಿತರೆ, ಇದರ ಬೆನ್ನಲ್ಲೇ ಮ್ಯಾಥ್ಯೂ ಬ್ರಿಟ್ಸ್ಕಿ ಕೂಡ ಇಪ್ಪತ್ನಾಲ್ಕು ರನ್ಗಳಿಗೆ ಸುಸ್ತಾದರು. ಇನ್ನು ಮತ್ತೊಂದು ಕಡೆ ಆರಂಭಿಕ ಆಟಗಾರ ಕ್ವಿಂಟನ್ ಡಿಕಾಕ್ ಉತ್ತಮ ಇನ್ನಿಂಗ್ಸ್ ಕಟ್ಟುತ್ತಾ ಅರ್ಧ ಶತಕವನ್ನ ಪೂರ್ಣಗೊಳಿಸಿಕೊಂಡರು. ಈ ಮಧ್ಯೆ ಕಳೆದ ಪಂದ್ಯದಲ್ಲಿ ಶತಕ ಸಿಡಿಸಿದ Aiden Markram ಒಂದು ರನ್ ಬಾರಿಸಿ Prasidh Krishna ರವರಿಗೆ ಎರಡನೇ ಬಲಿಯಾದರು. ಸ್ನೇಹಿತರೆ, ಇದಾದ ಬಳಿಕ ಡೆವಾಲ್ಡ್ ಬ್ರೇವಿಸ್ ಇಪ್ಪತ್ತೊಂಬತ್ತು ಎಸೆತಗಳಿಂದ ಇಪ್ಪತ್ತೊಂಬತ್ತು ರನ್ ಬಾರಿಸಿ Kuldeep Yadav ಅವರಿಗೆ ವಿಕೆಟ್ ಒಪ್ಪಿಸಿದರು. ಈ ಮಧ್ಯೆ ಆರಂಭಿಕ ಆಟಗಾರ ಕ್ವಿಂಟನ್ ಡಿಕಾಕ್ ಸ್ಫೋಟಕ ಸೆಂಚುರಿಯನ್ನ ಕೂಡ ಸಿಡಿಸಿದರು. ಸ್ನೇಹಿತರೆ, ಅಂತಿಮವಾಗಿ ಕ್ವಿಂಟನ್ ಡಿಕಾಕ್ ಎಂಬತ್ತೊಂಬತ್ತು ಎಸೆತಗಳಿಂದ ಎಂಟು ಫೋರ್ ಹಾಗೂ ಆರು ಸಿಕ್ಸ್ಗಳ ನೆರವಿನಿಂದಾಗಿ ನೂರ ಆರು ರನ್ ಬಾರಿಸಿ Prasidh Krishna ರವರ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದರು. ಕ್ವಿಂಟನ್ ಡಿಕಾಕ್ ಈ ಶತಕದೊಂದಿಗೆ ತಮ್ಮ ಏಕದಿನ ವೃತ್ತಿ ಬದುಕಿನ ಇಪ್ಪತ್ಮೂರನೇ ಸೆಂಚುರಿ ಸಿಡಿಸಿದ ವಿಶೇಷ ಸಾಧನೆಯನ್ನ ಕೂಡ ನಿರ್ಮಿಸಿದರು. ಇದಾದ ಬಳಿಕ ಮಾರ್ಕೋ ಯಾನ್ಸನ್ ಹದಿನೇಳು ಹಾಗೂ ಕಾರ್ಬಿನ್ ಬಾಷ್ ಒಂಬತ್ತು ಮತ್ತು ಕೇಶವ್ ಮಹಾರಾಜ್ ಇಪ್ಪತ್ತು ರನ್ ಬಾರಿಸಿ ಮಿಂಚಿದರು. ಇನ್ನು ಕೊನೆಯಲ್ಲಿ ಬ್ರಾಟ್ ಮ್ಯಾನ್ ರವರು ಮೂರು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಈ ಮುಖೇನವಾಗಿ ದಕ್ಷಿಣ ಆಫ್ರಿಕಾ ತಂಡ ನಲವತ್ತೇಳು ಪಾಯಿಂಟ್ ಐದು ಓವರ್ಗಳಲ್ಲಿ ಇನ್ನೂರ ಎಪ್ಪತ್ತು ರನ್ ಕಲೆ ಹಾಕಿ ಇದೀಗ ಆಲ್ಔಟ್ ಆಗಿದೆ. ಇನ್ನು ಇತ್ತ ಟೀಂ ಇಂಡಿಯಾ ತಂಡದ ಪರ Prasidh Krishna ಹಾಗೂ Kuldeep Yadav ತಲಾ ನಾಲ್ಕು ವಿಕೆಟ್ ಪಡೆದುಕೊಂಡರೆ ಜಡೇಜಾ ಮತ್ತು Arshadeep Singh ತಲಾ ಒಂದೊಂದು ವಿಕೆಟ್ ಉರುಳಿಸಿದ್ದಾರೆ.